ಹೊಸ ವರ್ಷಕ್ಕೆ ನಿಮ್ಮ ಒಂದು ಪರ್ಸನಲ್ ವಸ್ತುನ
ಇದು ನಾನು ಐಶ್ವರ್ಯ ಕೊಡಕ್ ಇಷ್ಟಪಡ್ತೀನಿ.
ಬಿಗ್ ಬಾಸ್ ಮನೆಯಲ್ಲೂ ಕೂಡ ಹೊಸ ವರ್ಷದ ಗಿಫ್ಟ್ ಕೊಡೋ ಪ್ರಕ್ರಿಯೆ ಶುರು ಆಗುಬಿಟ್ಟಿದೆ.
ನನ್ ನೋಡೋದಕ್ಕೆ ಅಮ್ಮ ಇದ್ದಾರೆ, ಆ ಹುಡುಗಿ ಹೇಗಿರಬಹುದು ಅನ್ನೋದು ಒಂದ್ ಕ್ಷಣಕ್ಕೆ ಯೋಚನೆ ಬಂತು.
ನೀವು ಅಲ್ಲಿ ಯಾರಿಗಾರ ಗಿಫ್ಟ್ ಕೊಡ್ಬೇಕು.
Trivikram ಗೆ ಕೊಡಕ್ ಇಷ್ಟಪಡ್ತೀನಿ ಸರ್.
ಕಿಚ್ಚ ಸುದೀಪ್ ಅವರ ಮುಂದಿನೇ ಭವ್ಯ ಮತ್ತು Trivikram ಅವರ ಒಂದು ಸೀಕ್ರೆಟ್ ರಿವೀಲ್ ಆಗಿದೆ.
ಎಂತ ಸರ್ಪ್ರೈಸ್ ಅಲ್ಲ?
ಈ ವ್ಯಕ್ತಿ ನೋಡೋದಕ್ಕೆ ತುಂಬಾ ಹಾರ್ಶ್ ಅನ್ಸ್ತಾರೆ, but actually it's very sweet.
Guarantee guarantee guarantee, ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಮಸ್ತೆ ವೀಕ್ಷಕರೇ, ನಾನು ಅಖಿಲೇಶ್ ದಬ್ಬೆಕಟ್ಟೆ. ಕನ್ನಡದ ಬಿಗ್ ಬಾಸ್ ಸೀಸನ್ 11 ರಣರೋಚಕ ಘಟ್ಟವನ್ನ ತಲುಪ್ತಾ ಇದೆ. ಇನ್ನೇನು ಕೆಲವೇ ದಿನ ನೋಡಿ ಗ್ರ್ಯಾಂಡ್ ಫಿನಾಲೆಗೆ. ಸದ್ಯ ದೊಡ್ಡ ಮನೆಯಲ್ಲಿ 6 ಜನ ಸ್ಪರ್ಧಿಗಳಿಗೆ ಎಲಿಮಿನೇಷನ್ ತೂಗುಗತಿಯಂತೂ ತಲೆ ಮೇಲೇನೆ ನೇತಾಡ್ತಾ ಇದೆ. ಇದರ ನಡುವೆ ಹೊಸ ವರ್ಷ ಇನ್ನೇನು ಬಂದೇ ಬಿಡ್ತು. ಬಿಗ್ ಬಾಸ್ ಮನೆಯಲ್ಲೂ ಕೂಡ ಹೊಸ ವರ್ಷದ ಗಿಫ್ಟ್ ಕೊಡೋ ಪ್ರಕ್ರಿಯೆ ಶುರುವಾಗುಬಿಟ್ಟಿದೆ. ಇದರ ನಡುವೆ ಕಿಚ್ಚ ಸುದೀಪ್ ಅವರ ಮುಂದಿನೇ ಭವ್ಯ ಮತ್ತು Trivikram ಅವರ ಒಂದು ಸೀಕ್ರೆಟ್ ರಿವೀಲ್ ಆಗಿದೆ. ಅಯ್ಯೋ, ಏನಿದು ಕತೆ ಅಂತೀರಾ? ಇಲ್ಲಿದೆ ನೋಡಿ. ಕನ್ನಡದ ಬಿಗ್ ಬಾಸ್ 11 ಶುರುವಾಗಿ 92 ದಿನ ಕಳೆದು ಮುನ್ನುಗ್ತಾ ಇದೆ. ಇನ್ನು ಆರಂಭದಲ್ಲಿ ಒಟ್ಟು 17 ಸ್ಪರ್ಧಿಗಳು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ರು. ಇದಾದ ಬಳಿಕ ಒಬ್ಬೊಬ್ಬರಾಗಿ ಬಿಗ್ ಬಾಸ್ ಮನೆಗಿಂದ ಆಚೆ ಹೋದ್ರು. ಸದ್ಯ 10 ಸ್ಪರ್ಧಿಗಳು ಬಿಗ್ ಬಾಸ್ ಮನೆಯಲ್ಲಿ ಉಳಿದುಕೊಂಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಈಗ ಭವ್ಯ ಗೌಡ, Trivikram, ಮಂಜು, ಗೌತಮಿ, ಮೋಕ್ಷಿತಾ, ರಜತ್, ಧನ್ರಾಜ್, Chaithra Kundapura ಮತ್ತು ಹನುಮಂತು, ಐಶ್ವರ್ಯ ಇದ್ದಾರೆ. ಈಗ 10 ಜನರಲ್ಲಿ ಈ ವಾರ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗಲು 8 ಸ್ಪರ್ಧಿಗಳು ನಾಮಿನೇಟ್ ಆಗಿದ್ರು. ಈ ವಾರ Chaithra Kundapura, Gouthami Jadav, Dhanraj Acharya, Mokshitha Pai, Trivikram, ಹನುಮಂತ ಮತ್ತು Ugramm Manju ನಾಮಿನೇಟ್ ಆಗಿದ್ರು. ಜೊತೆಗೆ ಕ್ಯಾಪ್ಟನ್ ಭವ್ಯ ಗೌಡ ಇಂದ ಐಶ್ವರ್ಯ ಅವರ ನೇರ ನಾಮಿನೇಟ್ ಕೂಡ ಆಗಿದ್ರು. ಸದ್ಯ ಬಿಗ್ ಬಾಸ್ ಮನೆಗಿಂದ ಯಾರು ಆಚೆ ಹೋಗ್ತಾರೆ ಅನ್ನೋ ಪ್ರಶ್ನೆ ಎಲ್ಲರನ್ನ ಕಾಡ್ತಾ ಇದೆ. ಜೊತೆಯಲ್ಲಿ ವಾರದ ಕಿಚ್ಚಿನ ಚಪ್ಪಾಳೆ ಧನರಾಜ ಆಚಾರ್ಗೆ ಸಿಕ್ಕಿದೆ. ಇನ್ನು ಮನೆಯ ಗೋಡೆಯ ಮೇಲೆ ಧನರಾಜ್ ಅವರ ಫೋಟೋ ಕೂಡ ಬಿದ್ದಿದೆ. ಇದರ ನಡುವೆ ಸದ್ಯ ಬಿಗ್ ಬಾಸ್ ಒಂದು ಪ್ರೋಮೋವನ್ನ ರಿಲೀಸ್ ಮಾಡಿದೆ. ಅದರಲ್ಲಿ ಹೊಸ ವರ್ಷದ ಗಿಫ್ಟ್ ವಿಚಾರ ಇದೆ. ಹೌದು, ಬಿಗ್ ಬಾಸ್ ಮನೆಯಲ್ಲಿ ಹೊಸ ವರ್ಷದ ಗಿಫ್ಟ್ ಸದ್ದು ಮಾಡ್ತಿದೆ. ಕಿಚ್ಚ ಸುದೀಪ್ ಅವರು ಮನೆಯ ಮಂದಿಗೆ ತಮ್ಮ ಪರ್ಸನಲ್ ಐಟಮ್ ಅನ್ನ ನ್ಯೂ ಇಯರ್ ಗಿಫ್ಟ್ ಆಗಿ ನೀಡುವಂತೆ ಸೂಚನೆಯನ್ನ ಕೊಟ್ಟಿದ್ರು. ಕಿಚ್ಚ ಸುದೀಪ್ ಅವರು ಹೇಳ್ತಿದ್ದಂತೆ Chaithra Kundapura ಐಶ್ವರ್ಯ ಅವರಿಗೆ ಗಿಫ್ಟ್ ಅನ್ನ ನೀಡಿ ಕಂಪ್ಲೀಟ್ ಭಾವುಕರಾದ್ರು. ಅದಾದ ಮೇಲೆ ಭವ್ಯ ಅವರು Trivikram ಅವರಿಗೆ ಗಿಫ್ಟ್ ಅನ್ನ ನೀಡಿದ್ದಾರೆ. ಅಷ್ಟೇ ಅಲ್ಲ, Trivikram ಅವರಿಗೆ ಗಿಫ್ಟ್ ಅನ್ನ ನೀಡುವಂತ ಹೊತ್ನಲ್ಲಿ ಅವ್ರನ್ನ ಪದಗಳಿಂದ ಬಣ್ಣಿಸಿದ್ದಾರೆ. ಇವೆಲ್ಲವನ್ನ ನೋಡಿದ್ದ ಕಿಚ್ಚ ಸುದೀಪ್ ಅವರು ಅವರದೇ ಆದಂತ ಶೈಲಿಯಲ್ಲಿ ಭವ್ಯ ಅವರಿಗೆ ಕಾಲೆಳೆದಿದ್ದಾರೆ. ಹಾಗಾಗಿನೇ ಸೂಪರ್ ಸಂಡೇ ವಿತ್ ಬಾದಶಾಹ ಸುದೀಪ್ ಸಂಚಿಕೆಯಲ್ಲಿ ಗಿಫ್ಟ್ ಕೊಡೋ ಸದ್ದು ಈಗ ಭಾರಿ ಸದ್ದು ಮಾಡ್ತಿದೆ. ಜೊತೆಯಲ್ಲಿ ಬಿಗ್ ಬಾಸ್ ನಲ್ಲಿ ಈ ವಾರ ಭವ್ಯ ಕ್ಯಾಪ್ಟನ್ ಆಗಿದ್ದಾರೆ. ಕಳೆದ ವಾರವೂ ಕೂಡ ಅವರೇ ಕ್ಯಾಪ್ಟನ್ ಆಗಿದ್ರು. ಇದು ಭವ್ಯ ಅವರ ಮೂರನೇ ಬಾರಿಯ ಕ್ಯಾಪ್ಟನ್. ಆದರೆ ಈ ಬಾರಿ ಅವರು ಮೋಸ ಆಡಿ ಕ್ಯಾಪ್ಟನ್ ಆಗಿದ್ದಾರೆ. ಈ ವಿಚಾರ ಮನೆಯ ಕೆಲವರಿಗೆ ತಿಳಿದೇ ಇಲ್ಲ. ಆದ್ರೆ ಗೊತ್ತಿದ್ದ ಕೆಲವರು ಮೌನಕ್ಕೆ ಜಾರಿದ್ರು. ಇದೀಗ ಸುದೀಪ್ ಎಲ್ಲರ ಸುಳ್ಳನ್ನ ಹೊರಗೆಳೆದ್ರು. ಆದ್ರೆ ಭವ್ಯ ಸಿಕ್ಕಿ ಬಿದ್ರು ಸುಳ್ಳು ಹೇಳೋದನ್ನ ಬಿಟ್ಟಿರ್ಲಿಲ್ಲ. ಆಗ ಸುದೀಪ್ ಅವರು ತಮ್ಮದೇ ಶೈಲಿಯಲ್ಲಿ ಎಚ್ಚರಿಕೆಯನ್ನ ನೀಡಿದ್ರು. ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ಗಿಫ್ಟ್ಗಳ ಭರಾಟೆ ಜೋರಾಗಿಬಿಟ್ಟಿದೆ. ಆದ್ರೆ 6 ಜನರಲ್ಲಿ ಭಾನುವಾರದ ಸಂಚಿಕೆಯಲ್ಲಿ ಓರ್ವ ಸ್ಪರ್ಧಿ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ಲಿದ್ದಾರೆ. ಆದ್ರೆ ಬಿಗ್ ಬಾಸ್ ನ ಟ್ವಿಸ್ಟ್ ಯಾರಿಗೂ ಗೊತ್ತಿಲ್ಲ. ಡಬಲ್ ಎಲಿಮಿನೇಷನ್ ಆದ್ರೂ ಆಗ್ಬೋದು. ಆದ್ರೆ ಯಾವ ಸ್ಪರ್ಧಿ ಮನೆಯಿಂದ ಆಚೆ ಹೋಗ್ಬೋದು ಅಂತ ವೀಕ್ಷಕರು ತಲೆ ಕೆಡಿಸ್ಕೊಂಡಿದ್ದಾರೆ. ಇವೆಲ್ಲದಕ್ಕೂ ಉತ್ತರ ಭಾನುವಾರದ ಸಂಚಿಕೆಯಲ್ಲಿ ತಿಳಿಯುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಒಟ್ಟಲ್ಲಿ ಇವತ್ತು ಯಾರು ಮನೆಯಿಂದ ಹೊರಗೆ ಹೋಗ್ತಾರೆ ಅನ್ನೋ ದೊಡ್ಡ ಪ್ರಶ್ನೆನೇ ಕಾಡ್ತಾ ಇದೆ. ಒಟ್ಟಲ್ಲಿ 6 ಜನ ಸ್ಪರ್ಧಿಗಳಿಗೆ ಪುಕ ಪುಕ ಶುರುವಾಗಿದೆ. ಆದ್ರೆ ಬಿಗ್ ಬಾಸ್ ಡಬಲ್ ಎಲಿಮಿನೇಷನ್ ನ ಟ್ವಿಸ್ಟ್ ಅನ್ನ ಇಡ್ತಾರಾ ಅಥವಾ ಮನೆಯ ಮುಖ್ಯ ದ್ವಾರದಿಂದ ಯಾವ ಸ್ಪರ್ಧಿ ಔಟ್ ಆಗ್ತಾರೆ ಕಾದು ನೋಡಬೇಕು. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ guarantee news.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.